ಜಗನ್ನಾಥ್, ಇವತ್ತೇನು ಬಹು ಸಂತೋಷದಿಂದ ನಗ್ತಾ ಇದ್ರಲ್ಲ, ಏನ್ ಸಮಾಚಾರ ಅಂತೀನಿ?
ಸಂತೋಷ ಏಯ್! ಸುವರ್ಣ, ಹಣಿಗುಣದ ಹೆಣ್ಣಾದ ನೀನು ಸದಾ ನನ್ನ ಪಕ್ಕದಲ್ಲಿರುವಾಗ ಸಂತೋಷವಲ್ಲದೆ ಮತ್ತೇನು ಸುವರ್ಣ? ನಾನು ನೀನು ಈ ಪ್ರಪಂಚದಲ್ಲಿ ಇದ್ದಷ್ಟು ಸುಖಿಗಳು ಮತ್ತಾರೂ ಇಲ್ಲ.
ನೋಡಿ ಜಗನ್ನಾಥ್, ಎಷ್ಟು ದಿನ ಅಂತ ಈ ಕಳ್ಳ ಆಟ ನಮ್ಮಿಬ್ಬರಲ್ಲಿ ನಡೀತದೆ ಹೇಳಿ? ಇಬ್ರು ನಾವು ಸಂತೋಷವಾಗಿರ್ಬೇಕಾದ್ರೆ ಆದಷ್ಟು ಬೇಗ ನಾವಿಬ್ರು ಕೂಡಿರೋ ವ್ಯವಸ್ಥೆ ಮಾಡ್ಬೇಕು, ಏನಂತೀರಾ?
ಸುವರ್ಣ, ಮಾಡಿಕೊಂಡ ಗಂಡನೆಂಬ ಮಾತ್ರಕ್ಕೆ ಇದ್ದರೂ ಪಕ್ಕದಲ್ಲಿ ಹಾಯಾಗಿ ನಿನ್ನ ಜೀವನ ರಥದ ಚಕ್ರ ನಡೆಸಲು ನಾನಿರುವೆನಲ್ಲ. ನೋಡು ಸುವರ್ಣ, ನಾ ಹೇಳಿದಂತೆ ಮಾಡಿದರೆ ಮುಂದೆ ನಿನಗೆ ಆವ ಕುತ್ತು ಬರದಂತೆ ನಾ ನೋಡಿಕೊಳ್ಳುತ್ತೇನೆ.
ಅದ್ಯಾವ ಕೆಲಸ ಇದೆ ಅಂತ ಹೇಳಿ, ಈ ನನ್ನ ತನು ಮನವೇ ನಿನ್ಗೆ ಅರ್ಪಿಸಿದ ನನ್ನ ಮೇಲೆ ಆ ಕೆಲಸವನ್ನೊಂದು ಮಾಡಿ ಮುಗಿಸುತ್ತೇನೆ.
ಸುವರ್ಣ, ಬಾಳಿನಲ್ಲಿ ಹಾಯಾಗಿರಬೇಕು, ನಾನು ನಿನ್ನ ಜೊತೆಯಾಗಿರಬೇಕೆಂದರೆ ಮೊದಲು ಹಾಕು ಆ ನಿನ್ನ ಗಂಡನ ಕಣ್ಣಿಗೆ ಆಸಿಡ್. ಆಗ ಕಣ್ಣ ಕಳೆದುಕೊಂಡ ನಿನ್ನ ಗಂಡ ಸುನೀಲ ಬೀದಿಯಲ್ಲಿ ಭಿಕ್ಷಾ ಪಾತ್ರೆ ಹಿಡಿದು ತಿರುಗಿದಾಗ ನಾವೇ ಈ ಮನೆಯ ರಾಜ ರಾಣಿಯರು. ಇನ್ನು ಆ ನಿನ್ನ ಮಾವ ರಾಮಜ್ಜನ ವಿಷಯ ನನಗೆ ಬಿಡು.
ಜಗನ್ನಾಥ್, ಗಂಡನ ಕಣ್ಣಿಗೆ ಆಸಿಡ್ ಹಾಕಿದ್ರೆ ಈ ಸಮಾಜ ಜನ ನನ್ನ ಬಗ್ಗೆ ಏನು ಮಾತಾಡದೆ ಎಂಬ ಪರಿಜ್ಞಾನವಿದೆಯಾ ನಿಮಗೆ?
ಸಮಾಜ ಏ! ಸುವರ್ಣ, ಸಮಾಜದ ತಾಳಕ್ಕೆ ಕುಣಿಯುತ್ತಾ ಹೋದರೆ ತಿನ್ನಲು ಕೂಳಿಲ್ಲದೆ ಸಾಯಬೇಕಾದೀತು. ವಿಚಾರ ಮಾಡಿ ನೋಡು.
ಜಗನ್ನಾಥ್, ಈ ಜೀವ ನಿಮ್ಮನ್ನೇ ನಂಬಿಕೊಂಡಿದೆ. ಇದಕ್ಕೆ ನೀವು ಹಾಲನ್ನಾದ್ರೂ ಹಾಕಿ, ವಿಷವನ್ನಾದ್ರೂ ಹಾಕಿ, ಆದ್ರೆ ಈ ಪ್ರಾಣಿಯ ಮೇಲೆ ದಯ ಒಂದಿರ್ಲಿ.
ಪ್ರಾಣೇಶ್ವರಿ, ನೀರು ಬಿಟ್ಟು ಡೋಣಿ ಸಾಗುವುದಿಲ್ಲ, ಭೂಮಿ ಬಿಟ್ಟು ಶಿಲೆ ಹುಟ್ಟುವುದಿಲ್ಲ. ಅದರಂತೆ ನಿನ್ನ ಬಿಟ್ಟು ನಾನೆಂದಿಗೂ ಜೀವಿಸುವುದಿಲ್ಲ. ನಾ ಹೇಳಿದ ಕಾರ್ಯ ಮುಗಿಸಿದರೆ ನನ್ನ ನಿನ್ನ ಭಾಗ್ಯಕ್ಕೆ ಏಣಿಯೇ ಇಲ್ಲ.
ಆಯ್ತು ಜಗನ್ನಾಥ್, ಆದಷ್ಟು ಬೇಗ ಈ ನಿಮ್ಮ ಕಾರ್ಯವನ್ನು ಮಾಡಿ ಮುಗಿಸುತ್ತೇನೆ. ಮಾಡಿ ಮುಗಿಸಿದ ಮೇಲೆ ನನ್ನ ಮೇಲೆ ನಂಬಿಕೆ ಬರುತ್ತೆ ತಾನೆ?
ಆ ಸುವರ್ಣ, ಮೆಚ್ಚಿದೆ ನಿನ್ನ ಗುಣಕ್ಕೆ. ಇದೇ ಸಂತೋಷ ಸಮಯದಲ್ಲಿ ಮೂಡಿ ಬರಲಿ ಒಂದು ಮಧುರ ಕಂಠದ ಗಾನ.
ಆಯ್ತು ರಾಜ.
ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ. ನಿನ್ನ ಜೊತೆಗೆ.